ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಕೆ ನಾಗರಾಜ್, ಯುವ ಜನತಾದಳ ಸಂಯುಕ್ತದ ರಾಜ್ಯಾಧ್ಯಕ್ಷರು ಹಾಗೂ 2026 ಜೂನ್ನಲ್ಲಿ ನಡೆಯತಕ್ಕಂಥ ಆಗ್ನೇಯ ಪದವೀಧರ ಕ್ಷೇತ್ರದ ಜೆಡಿಯು ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರ್ತೇನೆ. ಈ ಒಂದು ಚುನಾವಣೆ 2026 ಜೂನ್ನಲ್ಲಿ ನಡೆಯಲಿದ್ದು, ಅದರ ಪೂರ್ವಕವಾಗಿ ಈ ಒಂದು ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರುಗಳನ್ನು ನೋಂದಣಿ ಮಾಡಿಸಲು ಚುನಾವಣಾ ಆಯೋಗವು ಈಗ ಒಂದು ಅವಕಾಶವನ್ನು ಕೊಟ್ಟಿದ್ದು, ತಾವೆಲ್ಲರೂ ಸಹ ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರುಗಳನ್ನು ನೋಂದಣಿ ಮಾಡಿಕೊಳ್ಳಲು ನಾನು ಈ ಮೂಲಕ ತಿಳಿಸುತ್ತಿದ್ದೇನೆ. ಈ ಒಂದು ಮತದಾರ ಪಟ್ಟಿಯಲ್ಲಿ ತಮ್ಮ ಹೆಸರು ನೋಂದಾಯಿಸಲು ನವೆಂಬರ್ 6 ಕೊನೆಯ ದಿನಾಂಕವಾಗಿದ್ದು, ತಾವೆಲ್ಲರೂ ಫಾರಂ ನಂಬರ್ 18 ರಲ್ಲಿ ತಮ್ಮೆಲ್ಲರ ವೈಯಕ್ತಿಕ ವಿವರಗಳನ್ನು ನೀಡಿ, ಜೊತೆಗೆ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ಲಗತ್ತಿಸಿ, 2022 ನವೆಂಬರ್ 1ರ ಇದಕ್ಕಿಂತ ಮುಂಚೆ ಯಾರು ತಮ್ಮ ಪದವಿಯನ್ನು ಪೂರೈಸಿರ್ತಾರೆ, ಭಾರತ ದೇಶದ ಯಾವುದೇ ಅಧಿಕೃತ ಅಂಗೀಕೃತ ವಿಶ್ವವಿದ್ಯಾಲಯಗಳಿಂದ ಪದವಿಯನ್ನು ಪೂರೈಸಿರ್ತಕ್ಕಂಥವರು ಇದಕ್ಕೆ ಅರ್ಹರಿರ್ತಾರೆ. ಆ ಒಂದು ಕನ್ವೊಕೇಶನ್ ಸರ್ಟಿಫಿಕೇಟ್, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳು, ಆಧಾರ್ ಕಾರ್ಡ್ ಜೆರಾಕ್ಸ್ ಮತ್ತು ವೋಟರ್ ಐಡಿ ಜೆರಾಕ್ಸ್ಗಳನ್ನು ಅದಕ್ಕೆ ಲಗತ್ತಿಸಿ ಆಯಾ ವಿಧಾನಸಭಾ ಕ್ಷೇತ್ರದ ತಾಲೂಕು ಕಚೇರಿಗಳಲ್ಲಿ ಚುನಾವಣಾ ವಿಭಾಗದಲ್ಲಿ ಈ ಒಂದು ಅಪ್ಲಿಕೇಶನನ್ನು ತಾವು ಅಲ್ಲಿ ಕೊಡಬೇಕಾಗಿ ಬರುತ್ತೆ. ಒಂದು ವೇಳೆ ಕನ್ವೊಕೇಶನ್ ಸರ್ಟಿಫಿಕೇಟ್ ಇಲ್ಲಂದಲೇ ಎಲ್ಲ ಸೆಮಿಸ್ಟರ್ನ ಅಂಕಪಟ್ಟಿಗಳನ್ನು ಗೆಜೆಟೆಡ್ ಆಫೀಸರ್ ಹತ್ತಿರ ದೃಢೀಕರಿಸಿ ಅದನ್ನು ಕೊಡಬೇಕಾಗುತ್ತೆ. ಈ ಒಂದು ಪ್ರೋಸೆಸ್ ತಮ್ಮ ಅಪ್ಲಿಕೇಶನನ್ನು ನೀಡೋದಕ್ಕೆ ನವೆಂಬರ್ 6 ಕಡೆ ದಿನಾಂಕವಿದ್ದು, ತಾವೆಲ್ಲರೂ ನೋಂದಣಿ ಮಾಡಿಸ್ಕೊಳ್ಬೇಕಂತೇಳಿ ನಾವು ಈ ಮೂಲಕ ತಿಳಿಸ್ತಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು ತುಮಕೂರಿನಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ.